Hello sir, my name is Mohammed Suleiman and I am studying in 9th standard A section in Bapuji High School, Harapate, Tumkur. And our model was conservation of forest. ನಾವು ಹೇಗೆ ಮಾಡೋ ಇದು ಕನ್ಸರ್ವ್ ಮಾಡಬೇಕು ನಮ್ಮ ಫಾರೆಸ್ಟ್ ಅಂತ. ನಾವು ಫಸ್ಟ್ ಸಿಟೀಸ್ಗೆ ಬರೋಣ. ಸಿಟೀಸಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಾವು ಲೀವ್ ಮಾಡೋಕ್ಕೆ ಹ್ಯೂಮನ್ ಬೀಯಿಂಗ್ಸು ಮನೆ ಎಲ್ಲ ಕಟ್ತೀವಿ, ಒಂದು ಇಂಡಸ್ಟ್ರಿಯಲ್ಸ್ ಎಲ್ಲ ಕಟ್ತೀವಿ, ಹೋಟೆಲ್ಸು, ಸ್ಕೂಲ್ಸ್ ಎಲ್ಲ ಕಟ್ತೀವಿ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಪ್ಲ್ಯಾಂಟ್ಸ್ ಎಲ್ಲ ಕಟ್ ಮಾಡಿ ಅದರಿಂದ ಬರುವ ಬ್ರ್ಯಾಂಚಸ್ಸು, ಸ್ಟೆಮ್ಸಿಂದ ನಾವು ಕನ್ಸ್ಟ್ರಕ್ಟ್ ಮಾಡ್ತೀವಿ. ಇಲ್ಲಿ ನಾವು ಇಂಡಸ್ಟ್ರೀಸ್ ನೋಡೋಣ. ಇಂಡಸ್ಟ್ರೀಸಲ್ಲಿ ರಿಲೀಸ್ ಆಗುವ ನೈಟ್ರೋಜನ್ ಇರ್ಬೋದು, ಸಲ್ಫರ್ ಇರ್ಬೋದು, ಆ ಹಾರ್ಮ್ಫುಲ್ ಗ್ಯಾಸಸ್ಸು ಮೋಡದಲ್ಲಿ ಮಿಕ್ಸ್ ಆಗಿಬಿಟ್ಟು ಆ್ಯಸಿಡ್ ರೇನ್ ಆಗ್ತೈತೆ. ಆ ಆ್ಯಸಿಡ್ ರೇನಿಂದ ನಮಗೂ ಅಪಾಯ ಮತ್ತು ಪ್ರಾಣಿಗೂ ಅಪಾಯ. ನಮಗೇನು ಅಪಾಯ ಅಂದರೆ, ನಾವೇನು ಮಾಡ್ತೀವಿ ಅಂದರೆ, ಸರಿಯಾಗಿ ಕೈಯೆಲ್ಲ ತೊಳೆಯಲ್ಲ ಮತ್ತು ಆ ಪಾರ್ಟಿಕಲ್ಸು ಹೋಗಿ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಮೇಲೆ ಬಿದ್ದಿರುತ್ತೆ. ಅದನ್ನು ನಾವು ಸರಿಯಾಗಿ ತೊಳೆಯಲ್ಲ. ಹಂಗೆ ನಾವು ಕನ್ಸರ್ವ್ ಮಾಡಿದ್ರೆ ನಮಗೆ ಸ್ಕಿನ್ ರ್ಯಾಷಸ್ ಆಗ್ಬೋದು ಮತ್ತು ಕ್ಯಾನ್ಸರ್ಸ್ ಎಲ್ಲ ಬರ್ಬೋದು. ಮತ್ತು ಇಲ್ಲಿ ಕಾರ್ಸಿಂದ ರಿಲೀಸ್ ಆಗುವ ಕಾರ್ಬನ್ ಮೋನಾಕ್ಸೈಡ್, ಕಾರ್ಬನ್ ಮೋನಾಕ್ಸೈಡಿಂದ ನಮಗೆ ಬ್ರೀತಿಂಗ್ ಪ್ರಾಬ್ಲಮ್ಮು ಉಂಟಾಗ್ತೈತೆ. ಮತ್ತು ಇಲ್ಲಿ ಡಸ್ಟ್ಬಿನ್ ಇಂಪಾರ್ಟೆಂಟ್. ಡಸ್ಟ್ಬಿನ್ನು ನಮ್ಮ ಮನೆ ಪಕ್ಕ ಇದ್ರೂ ಸಹ ನಾವು ಡಸ್ಟ್ಬಿನಲ್ಲಿ ವೇಸ್ಟೇಜ್ ಆಗಲ್ಲ, ಆಚೆ ಕಡೆ ಎಲ್ಲ ಹಾಕ್ಬಿಡ್ತೀವಿ. ಅನ್ನ ಇರ್ಬೋದು, ಎಲ್ಲ ಇರ್ಬೋದು, ಅಲ್ಲೂ ಪ್ಲ್ಯಾಸ್ಟಿಕಲ್ಲಿ ರ್ಯಾಪ್ ಮಾಡಿಬಿಟ್ಟು ಆಚೆ ಕಡೆ ಎಲ್ಲ ಹಾಕ್ಬಿಡ್ತೀವಿ. ಅದು ಕುರಿ ಇರ್ಬೋದು, ಮೇಕೆ ಇರ್ಬೋದು, ಅದು ಎಲ್ಲ ತಿಂದ್ಬಿಟ್ಟು ಅವ್ರಿಗೆ ಡೈಜೆಷನ್ ಆಗಲ್ಲ. ಅವ್ರಿಗೆ ಡೈಜೆಷನ್ ಆಗಿದ್ರೆ ಮಾತ್ರ ನಮಗೆ ಮೆನ್ಯೂರ್ ಸಿಗೋದು. ಆ ಮೆನ್ಯೂರಿಂದ ನಾವು ಫರ್ಟಿಲೈಸರು, ಕ್ರಾಪ್ ಎಲ್ಲ ಪ್ರೊಡಕ್ಷನ್ ಮಾಡ್ಬೋದು. ಅದೂ ಅಲ್ಲಿ ಲಾಸ್ ಆಗ್ತೈತೆ. ಮತ್ತು ಸಾವಿರ ಫಾರ್ಮರ್ಸ್ ಎಲ್ಲ ಸೂಸೈಡ್ ಮಾಡ್ಕೊತಾರೆ because of this problem. ಮತ್ತು ಇಲ್ಲಿ temperature also increases due to of global warming. Global warming ಆಗ್ತೈತೆ ಮತ್ತು ಸಾಯಿಲು ಡೆಸ್ಟ್ರಾಯ್ ಆಗ್ತೈತೆ. ಮತ್ತು ಇಲ್ಲಿ ನಾವು ಫಾರೆಸ್ಟ್ಗೆ ಬಂದರೆ, ಫಾರೆಸ್ಟಲ್ಲಿ ನಾವು ವಾಟರಲ್ಲಿ ಸಿಸ್ಟಮ್ ಇಟ್ಬಿಟ್ಟು ಎನರ್ಜಿ ಸ್ಟೋರ್ ಮಾಡಿ ಎಲೆಕ್ಟ್ರಿಸಿಟಿನೂ ಸಹ ಪ್ರೊಡ್ಯೂಸ್ ಮಾಡ್ಬೋದು ಮತ್ತು ಏರಿಂದನೂ ಸಹ ಮಾಡ್ಬೋದು. ಮತ್ತು ಇಲ್ಲಿ ವಾತಾವರಣ ಚೆನ್ನಾಗಿರುತ್ತೆ ಮತ್ತು ಗ್ರೀನರಿ ಇರುತ್ತೆ. ಮತ್ತು ಇಲ್ಲಿ ಆಕ್ಸಿಜನ್ ಚೆನ್ನಾಗಿ ಬರುತ್ತಾ ಇತ್ತು ಮತ್ತು ಡಸ್ಟ್ ಪಾರ್ಟಿಕಲ್ಸು ಅಷ್ಟು ಇರೋದಿಲ್ಲ. ಮತ್ತು ನಮ್ಮ ವರ್ಲ್ಡಲ್ಲಿ 3.5 trillions of trees ಇತ್ತು. ಅದು ನಾವೆಲ್ಲ ಕಟ್ ಮಾಡಿ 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 5 ಬಿಲಿಯನ್ಸ್ ಟ್ರೀಸ್ ತನಕನೂ ಬಂದುಬಿಟ್ಟಿದ್ದೀವಿ. ಏಕೆಂದರೆ ನಮಗೆ ಮನೆ ಬೇಕು, ಇಂಡಸ್ಟ್ರೀಸ್ ಬೇಕು ಮತ್ತು ರೆಸ್ಟೋರೆಂಟ್ಸು, ಸ್ಕೂಲ್ಸ್ ಎಲ್ಲ ಓಪನ್ ಮಾಡ್ತಾಯಿದ್ದೀವಿ ಮತ್ತು ಓದೋಕ್ಕೆ ಬುಕ್ಸು, ಪೇಪರ್ಸು, ಪೆನ್ಸಿಲೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ನನ್ನ ಪ್ರಿವೆನ್ಷನ್ ಏನಂದರೆ, ಪ್ಲೀಸ್ ಪ್ಲ್ಯಾಂಟ್ಸ್ ಮೋರ್. ನಾವು ಸುತ್ತಮುತ್ತನಲ್ಲಿ ಪ್ಲ್ಯಾಂಟ್ಸ್ ಇರಬೇಕು. ಪ್ಲ್ಯಾಂಟ್ಸ್ ಇಲ್ಲ ನಮಗೆ ಒಳ್ಳೆ ಗಾಳಿ ಬರುತ್ತೆ, ಆಕ್ಸಿಜನ್ ಚೆನ್ನಾಗಿರುತ್ತೆ. ಮತ್ತು ನಮಗೆ ಕಾಸಸ್ ಆದ್ರೂ ಸಹ ನಾವು ಹೋಗಿ ಪ್ರಿವೆನ್ಷನ್ ತೊಗೊತಿಲ್ಲ ಇತ್ತೀಚೆಗೆ. ಇತ್ತೀಚೆಗೆ ಏನಾದರೆ ಅಂದರೆ, ಕರೋನಾ ಬಂದು ಎಲ್ಲರಿಗೂ ಭಯ, ಏನು ಮಾಡ್ತಾರೋ ಏನಾಗುತ್ತೋ ಅಂತ. ಮತ್ತು ಮೋರ್ ಟ್ರೀಸ್ ಆ್ಯಂಡ್ ನೀವು ಕಮೆಂಟ್ ಮುಖಾಂತರ ಎಲ್ಲರಿಗೂ ತಿಳಿಸ್ಬೋದು. Thanks.